Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಸೂಪರ್ ಟೇಸ್ಟಿಯಾದ ಉದ್ದಿನ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್ ಇದು. ನೋಡಿ, ಎರಡು ಲೋಟ, ಎರಡು ದೊಡ್ಡ ಗ್ಲಾಸಷ್ಟು ನಾನು ಉದ್ದಿನ ಬೇಳೆಯನ್ನು ನೆನೆಸಿ ಇಡ್ತಾ ಇದ್ದೀನಿ. ಅಂದರೆ ಅರ್ಧ ಕೆ ಜಿ ಬೇಳೆಯನ್ನು ನೆನೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಅದನ್ನು ಮುಚ್ಚಿಟ್ಟು ನೆನೆಯೋದಕ್ಕೆ ಬಿಡಬೇಕು. ನಾವು ಬೆಳಿಗ್ಗೆ ಮಾಡ್ತೀವಿ ಅಂದರೆ ಸನ್ ಬೆಳಿಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ನೆನೆ ಹಾಕಬೇಕು, ಇಲ್ಲಾಂದರೆ ನಾವು ಸಂಜೆ ಮಾಡ್ತೀವಿ ಅಂದರೆ ಬೆಳಿಗ್ಗೆನೇ ನೆನೆ ಹಾಕಬೇಕು. ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಉದ್ದಿನ ಹಿಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನೆಂದಿದೆ. ನಾನು ಅದನ್ನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ನೀರನ್ನು ಹಾಕ್ಬಾರ್ದು, ನೀರು ಸೋರಿಸಿ ಹಾಕಿ ನಿಧಾನವಾಗಿ ಅದನ್ನು ಚೆನ್ನಾಗಿ ಒಂದು ಚೂರು ಕಾಳು ಇಲ್ಲದೆ ಇರೋ ರೀತಿ ಅದನ್ನು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಗಟ್ಟಿಗೆ ರುಬ್ಬಬೇಕು, ನೀರು ಹಾಕ್ಬಾರ್ದು. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಈ ರೀತಿ ಇದ್ದಾಗ ತುಂಬಾ ಚೆನ್ನಾಗಿ ಉದ್ದಿನ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದ ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇದೆ, ಅದನ್ನು ಹೇಳ್ಕೊಡ್ತೀನಿ. ಅದು ಆ ರೀತಿ ಮಾಡ್ಕೊಂಡ್ರೆ ಉದ್ದಿನ ಹಿಟ್ಟು ಎಲ್ಲೂ ಒಂದೊಂದು ಸತಿ ಏನಾಗುತ್ತೆ, ಜಾಸ್ತಿ ನೀರನ್ನು ಕುಡು ಎಣ್ಣೆಯನ್ನು ಸಾರಿ ಎಣ್ಣೆಯನ್ನು ಚೆನ್ನಾಗಿ ಉದ್ದಿನ ವಡೆ ಎಣ್ಣೆಯನ್ನು ಜಾಸ್ತಿನೇ ಕುಡಿಯುತ್ತೆ. ಅದರಲ್ಲೂ ನೀರ ಅಂಶ ಜಾಸ್ತಿ ಸೇರ್ಕೊಂಡ್ರೆ ಉದ್ದಿನ ವಡೆ ಚೆನ್ನಾಗಿ ಎಣ್ಣೆ ಕುಡಿದ್ಬಿಟ್ಟು ಅದು ತಿನ್ನೋದಕ್ಕೆ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ನೋಡಿ, ಈಗ ನಾನು ರುಬ್ ಮಾಡ್ತಾಯಿದ್ದೀನಲ್ಲ, ಕೈಯಿಂದೇ ಆಗ್ಬೋದು, ಈ ರೀತಿ ಸ್ಮ್ಯಾಶರಿಂದನೇ ಆಗ್ಬೋದು, ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ನಾವು ಅದೆಷ್ಟು ರಬ್ಬು ಮಾಡ್ತೀವಲ್ಲ, ಆ ರಬ್ಬು ಮಾಡಿ ಎಷ್ಟು ಒಂದು ಹತ್ತು ನಿಮಿಷ ರಬ್ ಮಾಡಬೇಕಾಗತ್ತೆ. ಅದು ಮಾಡಿದು ಹೇಗೆ ಹಿಟ್ಟು ರೆಡಿಯಾಗಿದೆ ಅಂತ ಗೊತ್ತಾಗಬೇಕಂದ್ರೆ ಸ್ವಲ್ಪ ನೀರಿಗೆ ಹಾಕ್ದಾಗ ಅದು ತೇಲಬೇಕು, ಮುಳುಗಬಾರ್ದು. ಈ ರೀತಿ ಕನ್ಸಿಸ್ಟೆನ್ಸಿಗೆ ಬಂದಾಗ ನಮಗೆ ಹಿಟ್ಟು ರೆಡಿಯಾಗಿದೆ ಅಂತ ಮಾಡ್ಕೋಬೋದು. ನಿಮಗೆ ಈಗ ಹಿಟ್ಟು ತೆಳುವಾಯಿತು ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋಬೋದು, ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಹಾಕಿಲ್ಲ. ಚೆನ್ನಾಗಿ ಅದನ್ನು ರಬ್ ಮಾಡ್ತೀನಿ. ರಬ್ ಮಾಡಿದಷ್ಟು ಹಿಟ್ಟು ಹಗುರ ಆಗುತ್ತೆ. ಹಗುರ ಆದಾಗ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೆ ಹಾಕ್ತಾ ಇರುವಂಥ ಇಂಗ್ರೀಡಿಯೆಂಟ್ಸ್ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಚೂರು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಮತ್ತು ಮೆಣಸಿನ ಪುಡಿ. ನೋಡಿ, ಮೆಣಸನ್ನು ಪುಡಿ ಮಾಡಿಟ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಹಾಕಿದ್ರೂ ಆಗುತ್ತೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ. ಇದಿಷ್ಟೇ ಇದಕ್ಕೆ ಮಸಾಲೆ ಅಂತ ನಾವು ಹಾಕುವಂಥದ್ದು. ಇದಿಷ್ಟನ್ನು ಹಾಕ್ಬಿಟ್ಟು ತನ್ನ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ನಾವು ಎಣ್ಣೆಯನ್ನು ಕಾಯೋದಕ್ಕೆ ಇಡಬೇಕಾಗತ್ತೆ. ನಿಮಗೆ ತೆಳುವಾಯಿತು, ನಾವು ಹಾಕೋದಕ್ಕೆ ಆಗೋದಿಲ್ಲ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಒಂದೆರಡು ಮೂರು ಸ್ಪೂನಷ್ಟು ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಕ್ರಿಸ್ಪಿಯಾಗೂ ಬರುತ್ತೆ, ತುಂಬ ಟೇಸ್ಟಿಯಾಗ ಇರುತ್ತೆ. ಅದು ಅವಶ್ಯಕತೆ ಇಲ್ಲ, ಬೇಕಂದರೆ ಹಾಕೋಬೋದು. ನೋಡಿ, ಎಣ್ಣೆ ಕಾದಿದೆ. ಈಗ ಕೈಯನ್ನು ತೇವ ಮಾಡ್ಕೋಬೇಕು ಫಸ್ಟು. ಕೈಯನ್ನು ತೇವ ಮಾಡ್ಕೊಂಡ್ರೆ ಹಿಟ್ಟು ಅಂಟಲ್ಲ. ಕೈಯನ್ನು ತೇವ ಮಾಡ್ಕೊಂಡು ಕೈಯಿಂದನೇ ಹಾಕ್ಬೋದು, ತುಂಬ ಚೆನ್ನಾಗೇ ಬರ್ತವೆ ವಡೆಗಳು. ಸ್ವಲ್ಪ ಬಿಗಿನರ್ಸ್ ಆದರೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಅದಕ್ಕೋಸ್ಕರ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ. ಆಗ ನೀವು ಸಲೀಸಾಗಿ ಹಾಕ್ಬೋದು. ಇಲ್ಲಾಂದರೆ ಹಿಟ್ಟು ಉದ್ದಿನ ವಡೆ ಹಾಕೋದಕ್ಕೆ ಮಿಷಿನ್ ರೀತಿ ಇರುತ್ತೆ, ಅದರಲ್ಲಾದರೂ ಹಾಕ್ಬೋದು, ಕೈಯಲ್ಲೇ ಹಾಕ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋತೀರ, ಯಾವ ರೀತಿ ರಬ್ ಮಾಡ್ತೀರ ಅದ್ರ ಮೇಲೆ ಉದ್ದಿನ ವಡೆಗಳು ನೀಟಾಗಿ ಬರ್ತವೆ. ಅದಷ್ಟು ಟಿಪ್ಸು ಇದು ಇದರ ಸೀಕ್ರೆಟ್ ಅಂತಲೇ ಹೇಳ್ಬೋದು. ನೋಡಿ ಚೆನ್ನಾಗಿ ಇದರಲ್ಲಿ ಡೀಪ್ ಫ್ರೈ ಡಬ್ಬಲ್ ಫ್ರೈನ ಮಾಡ್ಕೋಬೋದು. ನಾನು ಒಂದೇ ಸತಿ ಬೇಯಿಸ್ತಿದ್ದೀನಿ. ಡಬ್ಬಲ್ ನಮಗೆ ಇನ್ನೂ ಕಲರ್ ಬೇಕು ಅಂದರೆ ಇನ್ನೂ ಒಂದು ಸತಿ ಆಯಿಲ್ಗೆ ಹಾಕ್ಬಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡ್ರಂತೂ ಒಳ್ಳೆ ಕಾಂಬಿನೇಷನು. ಕಾಯಿ ಚಟ್ನಿ ಮಾಡ್ಕೊಂಡು ಟೀ ಕೈಯಲ್ಲಿ ಇಟ್ಕೊಂಡು ತಿಂತಾಯಿದ್ರಂತೂ ಯಮ್ಮಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.